ಸುಶೀಲ, ಯಾಕೆ ಅಳ್ತಾ ಇದ್ದೀನಿ ನೀನು?
ಇನ್ನೊಂದು ಜವ್ರ, ನನ್ನಿಂದ ನಿನಗೆ ಊರಲ್ಲಿ ಮಾನ ಮರ್ಯಾದೆ ಹೋಯ್ತು. ನನ್ನ ಆಳ್ಗಳೆಲ್ಲ ಸುಮ್ಮನೆ ಇದ್ದಿದ್ರೆ ಆಯ್ತಿತ್ತು. ನಿನ್ ಜೀವನ ನನ್ನಿಂದ ಹಾಳಾಯ್ತಲ್ಲ ಜವ್ರ. ಹೆಂಗೋ ಮದುವೆ ಆದ ಜೊತೆ ಸುಮ್ಮನೆ ಇದ್ಬಿಟ್ಟಿದ್ರೆ ನಿಂದ ಹೆಂಗೋ ನೆಮ್ಮದಿಯಾಗಿ ಇವತ್ತು ಅಪ್ಪ ಅವ್ವನ್ ಬಿಟ್ಬಿಟ್ಟು ನೀನು ಇರಂಗಿತ್ತಿತ್ತಿಲ್ಲ. ನನ್ನಿಂದ ನಿನಗೆ ನಿಮ್ಮ ಅವ್ವ ಅಪ್ಪನು ಬಿಟ್ಬಿಟ್ಟಿರಂಗಾಯ್ತಲ್ಲ ಜವ್ರ. ನೆನ್ಸ್ಕೊಂಡ್ರೆ ನನಗೆ ಹೊಸಿ ಅಳ ಬರೋಕಿಲ್ಲ ಕಣ್ಜವ್ರೆ.
ನೀನು ಅಳ್ಬೇಡ ನೀನು, ಸುಮ್ಕಿರು. ನಿಂದೇ ತಪ್ಪಿದ್ರು, ನಿಂದೆ ಎಷ್ಟು ತಪ್ಪಿರೋದು ಅಷ್ಟು ನಂದು ತಪ್ಪದೆ. ಸರಿಯಾ? ನಾವೇನು ತಪ್ಪು ಮಾಡಿಲ್ಲ. ಮದುವೆಗಿಂತ ಮುಂಚೆಯಿಂದನೂ ಪ್ರೀತಿಸ್ತಿದ್ದೋ ಅನ್ನೋದು ಎಲ್ರಿಗೂ ಗೊತ್ತು. ನಿಂತಿ ಮದುವೆ ಮಾಡಿದರೆ ನಾವೇ ಈ ಪರಿಸ್ಥಿತಿಲಿ ಇರ್ತಿದ್ದೋ ಹೇಳು? ಬಿಡು, ನಾವೇನು ತಲೆಗೆಡ್ಸ್ಕೊಳ್ಳೋದು ಬೇಡ, ಸುಮ್ಮನೆ ಇರೋದು ಕಲಿ ನೀನು. ನಾನು ಇಲ್ವ, ನಾನು ನೋಡ್ಕೊತೀನಿ. ನೀನು ಯಾಕೆ ಯತ್ನೆ ಮಾಡಿ ನೀನು? ನನಗೆ ಗೊತ್ತು ನಿನಗೆ ಹಳೆದನ್ನು ಮನ್ಸಲ್ಲಿ ಮಡಿಕೊಂಡಿದ್ದೀಯ ನೀನು ಅಂತ. ನೀನು ಹೊಡ್ದನು ಬಡ್ದನು ಮತ್ತೆ ಹಂಗಾದನು ಅಂತಲ್ವಾ? ಯಾವುದೇ ಕಾರಣಕ್ಕೂ ನಾನು ಹಂಗೆ ನೀವು ಮೋಸ ಮಾಡೋಕ್ಕಿಲ್ಲ, ಸರಿಯಾ? ತುಂಬದ ಬಸ್ರಿ ನೀನು, ಸುಮ್ಕಿರೋ, ಅಳ್ಬೇಡ. ನೀವು ನಿನಗೆ ನೀನು ತಲೆಗೆಡ್ಸ್ಕೊಬೇಡ.
ಊರಿಂದ ಊರಿಗೆ ಬಂದ್ಬಿಟ್ಟು ನಾವು ಹೆಂಗ್ ಜೀವನ ಮಾಡೋದು ಜವ್ರ? ಪಾಪ ಉಣ್ಕೊಂಡ್ ತಿನ್ಕೊಂಡ್ ನೆಮ್ಮದಿಯಾಗಿದ್ದೆ ನೀನು. ನನ್ನಿಂದ ನಿನ್ ಪರಿಸ್ಥಿತಿ ನೋಡಕ್ ಆಯ್ತೇ ಇಲ್ಲ. ನಿನ್ ಪರಿಸ್ಥಿತಿಗೆ ನಿಂಗಿರಕ್ ನಾನೇ ಕಾರಣ ಆಗೋದಲ್ಲ ಜವ್ರೆ.
ಆಯಿತು, ಸುಮ್ಕಿರು. ನೋಡು, ನಾನು ಮಾಡಿರೋ ತಪ್ಪ ನಾನೇ ಸರಿ ಮಾಡಬೇಕು. ನನ್ನ ಹೆಂಡ್ತಿ ನಾನೇ ನೋಡ್ಕೋಬೇಕು. ನಿನ್ನ ನನ್ನ ದೇವ್ರು ಸಾಕ್ಸಕ್ಕೆ ತಾಲಿ ಕಟ್ಟಿ ಮದುವೆ ಆಗಿರೋದು ನಾನು, ಸರಿಯಾ? ಸುಮ್ಮ ಕೂತ್ಕೊಂಡು ನೀನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ, ಎಲ್ಲ ಸರಿ ಆಯ್ತದೆ. ಅವ್ರು ಹೇಳಿರೋದೇನೋ 5 ವರ್ಷ ಊರಿಂದ ಆಚೆಗಿರ್ಬೇಕು ಅಂತ ಅಲ್ವಾ? ನಾನು ನಿನ್ನ ಚೆನ್ನಾಗಿ ನೋಡ್ಕೊತೀನಿ. ಇನ್ನೇನು ನಿನಗೆ, ಸುಮ್ಕಿರು ನೀನು. ಅದು ಯಾವಾಗ ಎಲ್ಲ ಶಿಕ್ಷೆ ಮುಗೀತದೆ, ಹೋಗಾಯ್ತದೆ ಊರಿಗೆ, ಯತ್ನೆ ಮಾಡಬೇಡ. ನನಗೆ ನೀನು, ನಿನಗೆ ನಾನು ಅಷ್ಟೇ, ಇನ್ಯಾರೂ ಇಲ್ಲ. ಯಾವ್ದ್ರ ಬಗ್ಗೆನೂ ನೀನು ತಲೆಗೆಡ್ಸ್ಕೊಳಕ್ಕೂ ಹೋಗಬೇಡ. ಅಳೋದು ಕರೆದು ಹಿಂಗೆ ಬೇಜಾರು ಮಾಡಬೇಡ ನೀನು. ನಾಳೆಕಿಂತ ಕೆಲ್ಸಕ್ಕೆ ಹೋಯ್ತೀನಿ.
ಏನಂದ್ರು ಈ ಊರ್ ಪಟೇಲಪ್ಪರು ಮನೆ ಕೊಡ್ತೀವಿ ಅಂದಿದಾರ?
ಸದ್ಯಕ್ಕೆ ಇಲ್ಲಿರಿ, ಆಮೇಲೆ ನಮ್ಮ ತೋಟದ ಮನೆ ಕೊಡ್ತೀವಿ, ಅಲ್ಲಿ ಇತ್ಕೊಳ್ಳಿವ್ರಿ ಅಂತ ಅಂದವ್ರೆ. ಅದಕ್ಕೆ ಈಗ ಸದ್ಯಕ್ಕೆ ಇಲ್ಲಿ ಇರೋದ ಬಿಡು. ಸುಮಾರಾಗಿ ಪಾತ್ರೆ ಗೀತ್ರೆ ಎಲ್ಲ ಇದ್ದಾವ, ಹಂಗಂತಿದ್ರಲ್ಲ ಒಲೆ ಗಿಲೆ ಎಲ್ಲ ಅದೇ ಅಂತ.
ಹ್ಞೂ, ಅವೇ ಪಾತ್ರೆ ಅವೇ ಒಲೆಗಿಲೆ ಎಲ್ಲ ಅದೇ.
ಸುಮ್ಕಿರು, ಅಳ್ಬೇಡ ನೀನು. ನೀನು ಹತ್ರ ನನಗೆ ತಲೆನೇ ಹೊಡೆಯಕ್ಕಿಲ್ಲ, ಮೇಲೆ ಹುಚ್ಚು ಬಂದಂಗೆ ಆಗ್ಬಿಡ್ತದೆ ನನಗೆ. ಸುಮ್ಕಿರು, ಅಳ್ಬೇಡ ನೀನು ಸುಶೀಲ, ಸರಿಯಾ? ಚೆನ್ನಾಗಿರೋದ ನಾನು ನೀನುವೆ ಇದ್ದಿ ನಾವು ತೋರಿಸ್ಬೇಕು. ನೀನೇನು ಯತ್ನೆ ಮಾಡಬೇಡ. ಮೊದಲು ಮದುವೆ ಮಾಡ್ಕೊಂಡು ಕರ್ಕೊಂಡು ಹೋಗ್ಬಿಟ್ಟು ನನ್ನ ಬಾಡಿಗೆ ಮನೆ ಮಾಡಿಸ್ಬಿಟ್ಟು ಅನುಮಾನ ಪಡ್ತಿದ್ದ, ಹಂಗೆ ಮಾಡ್ತಿದ್ದ ಹಿಂಗೆ ಮಾಡ್ತಾ, ಈಗಲೂ ಹಂಗೆ ನೋಡ್ಕೊಂಡನೇನೋ, ಹೊಡ್ದನೇನೋ ಬಡ್ದನೇನೋ ಶಿಕ್ಷೆ ಕೊಟ್ಟನೇನೋ, ಇವೆಲ್ಲ ಯತ್ನೆ ಬಿಟ್ಟಾಕು ನೀನು, ಸರಿಯಾ? ನಿನ್ನ ಚೆನ್ನಾಗಿ ನೋಡ್ಕೊತೀನಿ ನಾನು. ಹಾಗೆಲ್ಲ ನಂಗೆ ತಿಳುವಳಿಕೆ ಇದ್ದಿತ್ತಿಲ್ಲ, ಈಗ ತಿಳುವಳಿಕೆ ಬಂದದೆ. ನೀನು ಬಿಟ್ಬಿಟ್ಟು ನಂಗೆ ಇರೋಕ್ಕಾಯ್ಕಿಲ್ಲ ಅನ್ನೋದು ನನಗೆ ಗರ್ವಾಗದೆ, ಸರಿಯಾ? ತಲೆ ಕೆಡ್ಸ್ಕೊಬೇಡ ನೀನು, ಚೆನ್ನಾಗಿ ರಾಣಿ ನೋಡ್ಕೊಳಕ್ಕೆ ನೋಡ್ಕೊತೀನಿ ನಾನು. ಸುಮ್ಮನಿರು ನೀನು, ಯಾಕೆ ಯತ್ನೆ ಮಾಡಿಯೇ? ಇವತ್ತು ನಾಳೆಯೋ ಡೆಲಿವರಿ ಆಗಂಗದೆ.
ಅಯ್ಯೋ, ಏನು ಗೊತ್ತಿಲ್ಲ ಗುರಿಲ್ಲ, ಊರಿಗೆ ಬಂದು ಅಕ್ಕಪಕ್ಕದಲ್ಲಿ ಯಾರು ಪರಿಚಯ ಇಲ್ವಲ್ಲ, ನನಗೊಂಥರ ಆಯ್ತದೆ.
ಏನು ಮಾಡಿ, ಎಲ್ಲ ಪರಿಚಯ ಆಯ್ತಾರೆ, ಸುಮ್ಕಿರು. ನನಗೇನು ಗೊತ್ತು ಪಟೇಲಪ್ಪ ಹಿಂಗೆ ತೀರ್ಪು ಕೊಡ್ತದೆ ಅಂತ. ನಮ್ಮ ಮನೆಯೊಳಗೆ ಕರ್ಕೊಂಡೋಗಿ ಗಿರ್ಸ್ಕೊಳಕ್ಕಾರೆ ಒಪ್ಪಿಗೆ ಕೊಡ್ತಾರೆ ಅನ್ಕೊಂಡಿದ್ದೆ. ನಿಮ್ಮ ಅತ್ತೆ ಹೋಗಿ ಅಂತ ಕೆಲಸ ಮಾಡೋಳು ನೋಡು.
ತಾಯಿ ಕೊಡ್ದ ಹೋಗಿದ್ರೆ ನಿಮ್ಮ ಮನೇಲಿ ಬೇಕಾದ್ರೆ ಇರ್ಬೋದಾಗಿತ್ತು ಅಲ್ವಾ? ನಮ್ಮ ಅವ್ವ ನಮ್ಮ ಅಪ್ಪನಾರುವೆ ನನ್ನ ನೋಡಕ್ ಬರ್ನಿಲ್ವಲ್ಲ. ನಾನು ಅಷ್ಟು ಬೇಡವಾಗ್ಬಿಟ್ಟಿದ್ನ ದೇವ್ರ, ಅವರು ಇಸ್ಕೊ ಅಂದ್ಬಿಡ್ತಾರೆ ಅಂತ ಏನೋ ಅವರು ನನ್ನ ಬಿಟ್ಟು ಹೊಂಟೋದ್ರಲ್ಲ.
ನೋಡು, ಯಾರು ಯಾರೂ ಇಲ್ಲ ನನಗೆ, ನೀನು ನಿನಗೆ ನಾನು ಅಷ್ಟೇ. ಅಷ್ಟು ಬಿಟ್ಟು ನೀನು ಇನ್ನೇನು ಯತ್ನೆ ಮಾಡೋಕೆ ಹೋಗ್ಬೇಡ ನೀನು. ನೀನು ಟೆನ್ಷನ್ ಮಾಡ್ಕೊಳ್ಳೋದು ಇವೆಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡ ನೀನು, ಸರಿಯಾ?
ಸರಿ ಕಣ್ಜವ್ರ, ಆಯ್ತು.
ರೆಡಿ, ಊಟ ಮಾಡ್ದಾ?
ಇಲ್ಲ ಕಣ್ಜವ್ರ, ನೀನ್ ಬರ್ಲಿ ಅಂತ ಸುಮ್ಮನಿದ್ದೆ. ನಿನ್ ಬಿಟ್ಬಿಟ್ಟು ಹೆಂಗ್ ಊಟ ಮಾಡೋದೆ ನಾನು?
ಸರಿ ಸರಿ, ಅಳು ಬೇಡ ನೀನು, ಕಣ್ಣೀರು ಒರ್ಸ್ಕೊ ನೀನು. ನೀನು ಹಿಂಗೆ ಗೊತ್ತ ನಂಗೆ ಸಖತ್ ಬೇಜಾರಾಯ್ತದ ಕಣಪ್ಪ. ಜವ್ರ ಓಲೋ ಸೀದಾ ಚೆನ್ನಾಗಿದ್ದಿಲ್ಲ? ಹ್ಞೂ ಚೆನ್ನಾಗಿನಿಕಲ್ಲ. ಏನ್ಲ ನಿನ್ನ ಪರಿಸ್ಥಿತಿ ಹಿಂಗಾಗೋಗದೆ? ಏನು ಮಾಡೋದು, ಎಲ್ಲ ನಮ್ಮ ಮನೆ ಬರ. ಓದೋನು ಮೊದಲೇ ಬಾಡಿಗೆ ಮನೇಲಿ ಅಚ್ಚುಕಟ್ಟಾಗಿದ್ಬಿಟ್ಟಿದ್ರೆ ಈಗ ಊರ್ಗಾರೆ ಬಂದು ಬಂದು ಹೋಗ್ಬೋದಾಗಿತ್ತ. ಊರಿಂದನೂ ಬಹಿಷ್ಕಾರ ಹಾಕ್ಬಿಟ್ಟಿದಾರಂತಲ್ಲ. ಅಂಕಲ, ನಾವು ಮಾಡಿರೋ ತಪ್ಪಿಗೆ ಅನ್ಭವಿಸ್ಲೇಬೇಕಲ್ವಾ? ಈಗ ಓಡೋಗೋ ಧೈರ್ಯ ಮಾಡೋ ಬದಲಿಗೆ ಇವಳು ಮದುವೆ ಹಾಕಿದ ಮುಂಚೆಗೆ ಓಡೋಗ್ಬಿಟ್ಟಿದ್ರೆ ನಾವು ಇಷ್ಟೆಲ್ಲ ತೊಂದರೆನೇ ಆಗಂಗಿಲ್ಲ. ಏನು ಮಾಡಿ, ನಮ್ಮ ಅವ್ವ ಅಪ್ಪನಿಗೆ ಎದ್ರಕೊಂಡು ನಾನು ಸುಮ್ಮನಾದೆ, ಅವ್ರ ಅವ್ವ ಅಪ್ಪನಿಗೆ ಎದ್ರಕೊಂಡು ಅವಳು ಸುಮ್ಮನಾದ್ಲು. ಇವತ್ತು ನೋಡಿ ನಮ್ಮ ಜೀವನ ಹೆಂಗಾಯ್ತು ಅಂತ. ನಮ್ಮೂರ್ಗೆ ನಾವೇ ಬರೋಂಗಿಲ್ಲ ನಂಗೆ ತೀರ್ಮಾನ ಕೊಟ್ಬಿಟ್ರು. ಯಾರು ಮಾತಾಡಬೇಡ್ದು ಅಂತಲೂ ಹೇಳೋರ್ಕಲ್ಲ, ಯಾಕ್ಲ ಬರೋಕೋದೆ? ಗೊತ್ತಾದ್ರೆ ಸುಮ್ಮನೆ ಬಿಟ್ಟರಲ್ಲ ನೀನು. ಅಲ್ಲಕಲ್ಲ, ನೀನೇನೋ ಬಂದ್ಬಿಟ್ಟೆ ಪಾಪ, ನನಗೆ ಎಷ್ಟು ಹೊಟ್ಟೆ ಬೇಕಿಲ್ಲ. ಮಗ ಚೆನ್ನಾಗಿದ್ದೀವ?
ಹ್ಞೂ, ಚೆನ್ನಾಗಿವ್ರಿ ಕನ್ನಡ, ನೀನ್ ಚೆನ್ನಾಗಿದೀಯಾ?
ಹ್ಞೂ ಚೆನ್ನಾಗಿನಿ. ಸುಮ್ಕಿರೋ ಬೇಡ. ಹ್ಞೂ ಲೋ, ಚೆನ್ನಾಗಿ ನೋಡ್ಕಲ್ಲ ಪಾಪ. ಆ ಸತಿ ಹೊಟ್ಟೆ ಉರ್ಸ್ದಂಗೆ ಹೊಟ್ಟೆ ಉರ್ಸ್ಬಿಡಕ್ಕಲ್ಲ ನೀನು. ಅಚ್ಚುಕಟ್ಟಾಗಿ ನೋಡ್ಕೊ, ಚೆನ್ನಾಗಿರಿ, ಗಂಡು ಬರ್ತೀವಿ. ಹ್ಞೂ ಚೆನ್ನಾಗಿ ನೋಡ್ಕೊತೀನಿ ಕಲ, ಅದನ್ನೇ ಅವಳಿಗೆ ಹೇಳ್ತಾ ಕುಂತಿದ್ದೆ ಎಷ್ಟು ಗಂಟ. ಅಳ್ಬೇಡ ಸುಮ್ಕಿರು, ನಾನು ಇಲ್ವಾ, ನಾನು ನೋಡ್ಕೊತೀನಿ ನಿನ್ನ, ಯತ್ನೆ ಮಾಡಬೇಡ ಅಂತ ಹೇಳ್ತಾ ಕುಂತಿದ್ದೆ. ಏನು ಮಾಡೋದಪ್ಪ, ನಮ್ಮ ಪರಿಸ್ಥಿತಿ ಹಿಂಗೆ ಆಯ್ತಲ್ಲ, ಊರಳಿಗೂ ಬರ್ದಂಗೆ ಆಗೋಯ್ತಲ್ಲ ನಮ್ಮ ಪರಿಸ್ಥಿತಿ. ನಿಜಕ್ಕೂ ಭಾಳ ಬೇಜಾರಾಯ್ತದೆ ಕಲ. ಹ್ಞೂ ಕೆಲ್ಸಕ್ಕೆ ಸೇರ್ಕೊಂಡ? ಹ್ಞೂ ಇಲ್ಲೇ ಇವರು ಪಟೇಲಪ್ಪನಿಗೆ ಹೇಳ್ದೆ ಈ ಥರ ಈ ಥರ ಹಿಂಗೆ ಆಯಿತು ಅಂತ. ಅದಕ್ಕೆ ಆಯಿತು ಕಣೋ, ಅದೇನು ತೋಟದ ಮನೇಲಿ ಕೆಲಸ, ತೋಟ ನೋಡ್ಕೊಂಡಿರಿ, ಗಂಡು ಬರ್ತೀವಿ ಅಂತಂದರು. ನಾನು ಇರ್ತೀನಿ ಹಿಂಗೆ ಈ ಥರ ಈ ಥರ ಬಸ್ರಿ ಹಿಂಗೆ ದಿನವಾಗದೆ ಅಂತಂದೆ. ಅದಕ್ಕೆ ಇರ್ಗೆ ಐತೆ ಬೇಕಾ ತೋಟದ ಮನೆಗೆ ಹೋಗಿರಿ ಅಂದ್ಬಿಟ್ಟು ಈಗ ಸದ್ಯಕ್ಕೆ ಈ ಮನೆ ಕೊಟ್ಟವ್ರಕಲ್ಲ. ಪಾಪ ಒಳ್ಳೆಯವರು. ಇರೋ ವಿಷಯ ಹೇಳ್ಬಿಟ್ಟೆ, ನಾಳೆ ದಿವಸಕ್ಕೂ ಗೊತ್ತಾದರೆ ಆಮೇಲೆ ತಿರ್ಗಾ ತೊಂದರೆ ಅನ್ಭವಿಸ್ಬೇಕಾದ್ರೆ ಅಂದ್ಬಿಟ್ಟು ಇರೋ ವಿಷಯ ಎಲ್ಲ ಹೇಳ್ಬಿಟ್ಟೆ. ಹಿಂಗೆ ತೊಂದರೆ ಆಗದೆ ನಾವು ಮೊದಲು ಹಿಂಗೆ ಮದುವೆಗೆ ಈ ಥರ ನೋಡ್ತಿದ್ದಾರೆ ಅಂತ ಹೇಳಿ ಒಟ್ಟಿಗೆ. ಹ್ಞೂ ಸರಿ ಕಂದ್ಬಿಡು, ಹೆಂಗೋ ಹೇಳಿದ್ದೆ ಸರಿ ಕಂದು ಸುಮ್ಕಿಲ್ಲ, ಆಮೇಲೆ ಯಾಕೆ ಬೇಕು ಅಲ್ವಾ? ಅದಿರೋದನ್ನ ಕೇಳ್ಬಿಟ್ಟು ಪಾಪ ಅವರೇ ಬೇಜಾರು ಮಾಡ್ಕೊತಿದ್ರು. ಆಯಿತು ಇರ್ರಿ, ಏನು ಬೇಜಾರು ಮಾಡ್ಕೊಬೇಡಿ, ನಾನು ನೋಡ್ಕೊತೀವಿ ಅಂತ ಅಂದವ್ರೆ ಕಲ. ಪಾಪ ಒಳ್ಳೆಯವರು ಅವ್ರುವೇ. ಹೆಂಗೋ ಕಲ, ಹೆಂಗೋ ಸದ್ಯಕ್ಕೆ ಚೆನ್ನಾಗಿರಿ ನೀವು. ನನಗೆ ಊರಲ್ಲಿ ತಿತ್ತಿರಕಲ್ಲ. ಇವ್ನು ಹೇಳ್ದ ಕುಂಟ ಜಾವ್ನೂ ಸೊಸಿಲ್ನು ಬಾವಿ ಒಳಗೆ ಸಿಕ್ಕಾಕಬಿಟ್ಟು ನ್ಯಾಯ ಪಂಚಾಯತಿ ಏನಾರು ಮಾಡಿ ಊರಿಂದ ಹೊರ್ಗಾಕವ್ನೆ ಅವನ್ನ ಅಂದ್ಬಿಟ್ಟು ಎಲ್ಲ ಹೇಳ್ದ. ನನಗೆ ಅಂತ ಕೇಳ್ಬಿಟ್ಟು ತಲೆ ತಿರ್ಬೋದಂಗೆ ಆಗ್ಬಿಟ್ಟು ಕಲ. ತೂ ಎಂಥ ಕೆಲಸ ಮಾಡ್ಕೊಂಡಿದ್ದವು, ಯಾಕ್ಲ ಬಾವಿ ಒಳಗೆ ಯಾಕ್ಲ ಹೋಗಿದ್ರಿ? ಅಯ್ಯೋ ಸುಮ್ಕಿರು, ನಾನು ಹೋಗಿದ್ದಿಲ್ಲ ಕಣಪ್ಪ. ನಮ್ಮ ಅಪ್ಪನ ನಮ್ಮ ಅವನು ಸೇರ್ಕೊಂಡು ಬಾವಿ ಒಳಗೆ ತಕ್ಬಿಟ್ರು ಕಲ. ಇವು ಅದೇ ನಾನು ಎರ್ತಿ ಹೊಂಟೋದ್ಲಲ್ಲ. ತೂ ಅವಳು ಮದುವೆ ಆಗಿ ಏನೇನು ರಾಂಪಿಡ್ದು ತಕ್ಕ ತೋಗತ್ತಾಗೆ. ಅವಳು ಹೊಂಟೋದ್ಮೇಲೆ ನಮ್ಮ ಅಪ್ಪ ನಮ್ಮ ಅವ್ವ ಇವಳು ತಗೆ ಹೋಯ್ತೀನಿ ನಾನು, ಸೊಸಿಲ್ನೇ ಸರಿ ನನಗೆ ಅವಳ ತಗೆ ಹೋಯ್ತೀನಿ ಅಂತ ಅಂದ್ಬಿಟ್ನಾ. ಹಂಗೆ ಅಂದಿದ್ದಕ್ಕೆ ಇಟ್ಕೊಂಡು ಬಾವಿ ಒಳಗೆ ತಕ್ಬಿಡ್ದ. ಆಮೇಲಿಂದ ಆ ಹೆಣ್ಣು ಬಂದು ನೋಡಿ, ಆ ಹೆಣ್ಣು ಹೋಗಿ ಇವಳಿಗೆ ಹೇಳಿ, ಆಮೇಲೆ ಇವಳು ಬಂದ್ಬಿಟ್ಲು. ಅವಳುವೇ ಬಂದು ಬಾವಿ ಒಳಗಿದ್ವಾ, ಹಂಗೆ ಮಾತಾಡ್ತಾ ಕುಂತಿದ್ದಕ್ಕಲ್ಲ. ಅಷ್ಟೊತ್ತಿಗೆ ಇವ್ರ ಅತ್ತೆ ಆಮೇಲೆ ನಮ್ಮ ಅವ್ವ ನಮ್ಮ ಅಪ್ಪ ಎಲ್ಲ ಅಲ್ಲಿಗೆ ಬಂದ್ಬಿಟ್ರು. ಆಗ ದೊಡ್ಡದಾಗಿ ಇವ್ರ ಅತ್ತೆ ಹೋಗಿ ನ್ಯಾಯ ಕೊಟ್ಟು ಇಷ್ಟೆಲ್ಲ ರಂಪ ಹಿಡ್ದೋಯ್ತು ಕಲವು. ಸುಮ್ಮನಿರತ್ತಾಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ಲಿಲ್ಲ. ಅಯ್ಯೋ ಏನೋ ಲೋ ಹಣೆ ಬರೈತು ಆಯಿತು, ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ, ನೆಮ್ಮದಿಯಾಗಿ ಇರೋದು ಕಲಿ ನೀನು. ಇನ್ನೇನು?
ಅಯ್ಯೋ ಅಯ್ಯಪ್ಪ, ಅಯ್ಯವ್ವ.
ಸುಸ್ರ ಸುಸ್ರ.
ಅಯ್ಯವ್ವ ಅಯ್ಯಪ್ಪ, ಹೊಟ್ಟೆ ನೋಯ್ತದೆ, ಹೊಟ್ಟೆ ನೋವು.
ಅಯ್ಯೋ ಲೋ, ಯಾರು ಅಕ್ಕಪಕ್ಕದಲ್ಲೇ ಒಮ್ದಿರಿದ್ರು ಕರೀರ ಇದ್ರ ನೋಡ್ಲ, ಎಲ್ಲಾರು ಇದ್ರೆ ಒಮ್ದಿರಿ, ಯಾರು ಮುತ್ಕೊಂದಿದ್ರು ಕರ್ಕಬಲ್ಲ.
ಹೊಟ್ಟೆ ನೋವು, ಹೊಟ್ಟೆ ನೋವು. ಅಯ್ಯೋ
ಸುಶೀಲ ನೋಡಿ, ನೀನು ನಡಿ ಒಳಗೆ ನಡಿ.
ಎಲ್ಲಪ್ಪ ಎಲ್ಲ ನೀನು ಹೇಳ್ತೀ.
ಅಮ್ಮ ಒಳಗಳೆ ಒಳಗೆ ಹೋಗಮ್ಮ, ಯಾಕೋ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತವಳೆ.
ಸುಮ್ನೀರು ಸುಮ್ನೀರು, ಗಾಬರಿ ಬೇಡ, ನಾನು ಅದೇ ನೋಡ್ತೀನಿ, ಸುಮ್ನೀರು. ಸುಮ್ನೀರವ್ವ, ಸುಮ್ನೀರು ಸುಮ್ನೀರು, ಏನು ಹಾಕಿಲ್ಲ. ಐ ಮನ್ಸರು ಹೊಟ್ಟೆಲಿ ಮನ್ಸು ಹುಟ್ಟಬೇಕು ಅಂದರೆ ಅದೇನು ಸುಲಭ ಅನ್ಕೊಬಿಟ್ಟಿದ್ದೀಯ? ಸುಮ್ನೀರು ಅಳ್ಬೇಡ, ಸುಮ್ಕಿರವ್ವ ಸುಮ್ಕಿರು.
ಅಯ್ಯೋ, ನೋಡ್ಲಲ್ಲಿ ಥೂ ಸುಶೀಲ ಎಷ್ಟು ಅನ್ವಾಸತ್ತಿದಳು. ಅಯ್ಯೋ, ನಾನು ಇಷ್ಟಕ್ಕೆಲ್ಲ ನಾನೇ ಕನ್ನಡಕ್ಕಲ್ಲ, ನಿಜಕ್ಕೂ ನೆಮ್ಮದಿನ ಕಿತ್ಕೊಬಿಟ್ಟೆ ನಾನು. ಲೋ ಸುಮ್ಕಿರು ಸುಮ್ಕಿರು, ಆಯ್ತು ಅಳ್ಬಿಡ ಸುಮ್ಕಿಲ್ಲ, ಯಾಕ್ಲತ್ತಿ? ನೋಡ್ಲ ಅವಳು ಎಷ್ಟು ಸಂಕಟ ಪಡ್ತಿದ್ದಳು.
ಸುಮ್ನಿರವ್ವ, ತಡ್ಕೋಬೇಕು, ತಡ್ಕೊ ತಡ್ಕೊ. ಹೊಟ್ಟೆನೋವು ಹೊಟ್ಟೆನೋವು ಹೊಟ್ಟೆನೋವು.
ಅಮ್ಮ ಏನಾಗಿದೆ ನನ್ನ ಹೆಂಡ್ತಿಗೆ?
ಓ ಮಗ, ಇಲ್ಲಿ ಅವ ಅಮ್ಮ ಅವಳೆ ಒನ್ನಮ್ಮ ಅಂತ ಅವಳು ಕರಿಯಪ್ಪ. ಓ, ನಾನು ಒಬ್ಳಿಗೆ ಆಯ್ತಲ್ಲ, ಏನು ಒದ್ದಾಡ್ತಾ ಕುಂತದೆ ಬೆಣ್ಣು ಒಟ್ಟು ನೋವು ಬಂದು. ಕರಿ ಕರಿ.
ಅಮ್ಮ ನನ್ನ ಹೆಂಡ್ತಿಗೆ ಏನು ಆಗಿಲ್ಲ ಸರಿ?
ಏನು ಆಯ್ಕಿಲ್ಲ ಕಣ್, ಸುಮ್ಮನಿರ, ಅಳ್ಬೇಡ.
ಅಮ್ಮ ಕರಿತೀನಿ, ಹೆರಿಗೆ ಇವತ್ತು ಆತದ?
ಕಣಪ್ಪ, ಎರ್ಗಾಯ್ತದೆ ಇವತ್ತು ಏಟೋತಾದ್ರೂ, ಹೋಗು ಕರ್ಕ ಬರೋಗು.
ಸೊಸೆ ನಿನ್ಗೆ ಏನಾದದ ಏನಪ್ಪ, ಏನಪ್ಪ ಆಟಿ ಕಿರ್ಚ್ಕೊತಾವಳಲ್ಲ. ಓ ಸುಮ್ಕಿಲ್ಲ, ಏನು ಆಯ್ಕಿಲ್ಲ, ಸುಮ್ಕಿಲ್ಲ, ಜರ ಧೈರ್ಯ ತಕಳ ನೀನು. ಓ ಶಿವನೇ, ನೋಡ್ಲ ಇಂಥ ಸಮಯದಲ್ಲಿ ಅವ್ರು ಅವ್ವ ಜೊತೆ ಇರಂಗೆ ಇಲ್ದಂಗೆ ಮಾಡ್ಬಿಟ್ನಲ್ಲ ನಾನು ಪಾಪಿ ಬಡಿಯದ. ನಾನು ಸರಿ ಇಲ್ಲ ಕಲ, ನಾನು ಪಾಪಿಷ್ಟ ನನ್ನ ಮಗ ನಾನು. ಸುಮ್ಕಿಲ್ಲ ಲೋ, ಯಾರ ಕಂಡಿದ್ರು ಹಣೆ ಬರ್ಕೆ ಯಾರ್ಲ ಹಣೆ. ಸುಮ್ಮನಿರ್ಲ ಆಯ್ತು, ಸುಮ್ಕಿಲ್ಲ ನೀನು, ಧೈರ್ಯ ತಕಳ ನೀನು, ಏನು ಆಯ್ಕಿಲ್ಲ.
ಹೊಟ್ಟೆ ನೋವು ಹೊಟ್ಟೆ ನೋವು. ಒಂದಮ್ಮ, ಎರ್ಗ ಆಯ್ತದೆ ಅಲ್ವಾ ಇವತ್ತು? ಉಂಕನಮ್ಮ, ಆಯ್ತದೆ ಇವತ್ತು, ಆಯ್ತದೆ ಕತೆ. ಓ ಸುಮ್ಕಿರು, ನೀನು ಏನು ಗತಿಯೇ? ಸಮಾಧಾನ ಮಾಡ್ಕೋಬೇಕು ನೀನು. ಓ ಧೈರ್ಯವಾಗಿರ್ಬೇಕನವ. ಅಯ್ಯೋ ಸತ್ತೋಗ್ಬಿಡ್ತೀನಿ ನಾನು, ಸತ್ತೋಗ್ಬಿಡ್ತೀನಿ, ನನ್ಗೆ ಆಯ್ತಾ ಇಲ್ಲ. ಸುಮ್ಕಿರು ಸುಮ್ಕಿರು, ಏನು ಆಯ್ಕಿಲ್ಲ, ಸುಮ್ನಿರ್ತಾಯಿ. ಅಯ್ಯಪ್ಪ ಅಯ್ಯಪ್ಪ. ಏ ತಾಯಮ್ಮ ತಾಯಮ್ಮ ತಾಯಮ್ಮ, ಅಯ್ಯೋ ಇವೇನು ಮಾತಾಡ್ತಾನೆ ಇಲ್ವಲ್ಲ, ಹೆರಿಗೆ ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.